ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತಿಸುತ್ತಾ, ಇವತ್ತು ರಾಜ್ಯಶಾಸ್ತ್ರದ ವಿಷಯದಲ್ಲಿ ವಿದ್ಯಾರ್ಥಿಯು ಈ ಕನ್ನಡ ವಿಭಾಗದ ವಿದ್ಯಾರ್ಥಿಯಾಗಿದ್ದು, ಅವರು ಒಟ್ಟು 25 ಪುಟಗಳನ್ನು ಬರೆದು ಈ 25 ಪುಟಗಳಲ್ಲಿ 80 ಮಾರ್ಕ್ಸ್ ತೊಗೊಂಡಿರ್ತಕ್ಕಂಥ ಒಂದು ದಾಖಲಾತಿ ಸಹಿತ ರೆಕಾರ್ಡ್ ಸಹಿತ ತಮ್ಮೆದುರಿಗೆ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ ವಿದ್ಯಾರ್ಥಿ ಮಿತ್ರರೇ, ತಾವುಗಳು ಇದರ ಸದುಪಯೋಗ ಪಡ್ಕೊಂಡಿದೆ ಆದರೆ ಬಹಳ ಪರೀಕ್ಷೆಯಲ್ಲಿ ತಾವು ಕೂಡ 80 ಅಂಕಗಳನ್ನು ಪಡೆಯೋದರಲ್ಲಿ ಯಾವುದೇ ಹಿಂದೇಟು ಬೀಳಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ತಮಗೆ ಈ ಒಂದು ತರಗತಿಯನ್ನು ಇಷ್ಟವಾಗಿದ್ದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇಲ್ಲಿ ನೋಡಿ ರೋಮನ್ ಅಂಕಿ 1ರಲ್ಲಿ ಈ ಮಲ್ಟಿಪಲ್ ಚಾಯ್ಸ್ದು ಎಲ್ಲ ಪ್ರಶ್ನೆಗಳನ್ನು ಬರೆದಿದ್ದಾರೆ. ಇಲ್ಲಿ 5ಕ್ಕೆ 5 ಸರಿಯಾಗಿರ್ತಕ್ಕಂಥ ಉತ್ತರ ಸಿಕ್ಕಿದೆ. ಅದೇ ರೀತಿಯಾಗಿ ಈ ಖಾಲಿ ಬಿಟ್ಟ ಸ್ಥಳನೂ ಕೂಡ 5ಕ್ಕೆ 5 ಬರೆದಿರ್ತಕ್ಕಂಥ ಟೋಟಲ್ ಇಲ್ಲಿ ಏನಾಗಿದೆ ಅಂತಂದರೆ ಆ ವಿದ್ಯಾರ್ಥಿಗೆ 10 ಮಾರ್ಕ್ಸನ್ನು ಸಿಕ್ಕಿರ್ತಕ್ಕಂಥ ನಾವು ನೋಡ್ತಾ ಇದ್ದೆವು. ಅದೇ ರೀತಿಯಾಗಿ ಈ ಮುಂದೆ ವಿದ್ಯಾರ್ಥಿ ಇಲ್ಲಿ ಹೊಂದಿಸಿ ಬರೆಯೋದರಲ್ಲಿ, ಹೌದಾ, ಈ ಹೊಂದಿಸಿ ಬರೆಯೋದರಲ್ಲಿ ಕೂಡ 5 ಅಂಕವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಒಂದು ವಾಕ್ಯದಲ್ಲಿ ಕೂಡ ಇಲ್ಲಿ 5 ಅಂಕ ಪಡ್ಕೊಂಡಿದ್ದಾರೆ. ಇಲ್ಲಿ ಎಕ್ಸ್ಟ್ರಾ ಬರೆದಿದ್ದ ಕಾರಣಕ್ಕಾಗಿ ಇಲ್ಲಿ ನೋಡಿ ಟೋಟಲ್ ಇಲ್ಲಿ ಕೂಡ 10 ಆಗಿರ್ತಕ್ಕಂಥದ್ದು. ಹಾಗೆ ಈ 2 ಅಂಕದು ರೋಮನ್ ಅಂಕಿ 4ರಲ್ಲಿ 2 ಅಂಕದು ಟೋಟಲ್ ಆಗಿ ಇಲ್ಲಿ ನೋಡ 5 5 ಬರೆದಿರ್ತಕ್ಕಂಥದ್ದು. ಇಲ್ಲಿ ಎಕ್ಸ್ಟ್ರಾ ಬರೆದಿದೆ, ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಏನಾಗಿದೆ 10 ಮಾರ್ಕ್ಸನ್ನು ಸಿಕ್ಕಿರ್ತಕ್ಕಂಥದ್ದು. ಈಗ 5 ಅಂಕದಲ್ಲಿ ನೋಡಿ ಈ ಪುಟವನ್ನು ಬರೆದಿದ್ದಾರೆ, ಈ ಪುಟವನ್ನು ಕಂಪ್ಲೀಟ್ ಬರೆದಿದ್ದಾರೆ, ಹಾಗೆ ಈ ಪುಟವನ್ನು ಬರೆದು ಇಲ್ಲಿ ಅವರಿಗೆ 5 ಮಾರ್ಕ್ಸನ್ನು ಸಿಕ್ಕಿರ್ತಕ್ಕಂಥದ್ದು. ಹಾಗೆ ಮುಂದುವರೆದು ನೋಡಿದೆ ಆದರೆ ಈ ವಿದ್ಯಾರ್ಥಿ ಇಲ್ಲಿ ನೋಡಿ ಆ ಪುಟದ ಪ್ರಶ್ನೆ ಇಲ್ಲಿ 5 ಮಾರ್ಕ್ಸ್ ಇವೆ. ನೆಕ್ಸ್ಟ್ ಹೊಸ ಕ್ವಶನ್ ಇಲ್ಲಿ ತನಕ ಬರೆದಿರ್ತಕ್ಕಂಥದ್ದು, ಇಲ್ಲಿ ಕೂಡ 5 ಮಾರ್ಕ್ಸ್ ಇವೆ. ಈ ಪುಟದಲ್ಲಿ 5 ಮಾರ್ಕ್ಸು.
ಹಾಗೆ ಇಲ್ಲಿ ಇದಿಷ್ಟು ಬರೆದು ಈ ಪುಟದಲ್ಲಿ ಬರೆದಿರ್ತಕ್ಕಂಥದ್ದು 5 ಮಾರ್ಕ್ಸು. ಇದೇ ಪುಟದ ಇಲ್ಲಿ ಹಾಕಿರ್ತಕ್ಕಂಥ 5 ಅಂಕ ಇಲ್ಲಿ ಕೂಡ ಪಡ್ಕೊಳ್ತಕ್ಕಂಥದ್ದು. ಹಾಗೆ ಮುಂದುವರಿದು ಈ ಪ್ರಶ್ನೆ ಇಲ್ಲಿ ಬರೆದಿರ್ತಕ್ಕಂಥದ್ದು ಇಲ್ಲಿ ಕೂಡ ನೋಡಿ, ಐದೈದು ಅಂಕಗಳನ್ನು ಯಾವ ರೀತಿ ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿ ಅನ್ನೋದಕ್ಕೆ ಈ ತಮಗೆ ಸಾಕ್ಷಿ ಸಹಿತವಾದಂಥ ದಾಖಲಾತಿ, ಅದ್ರ ಜೊತೆಗೆ ವ್ಯಾಲ್ಯೂಯೇಷನ್ ಆಗಿರ್ತಕ್ಕಂಥ ಪೇಪರು ತಮ್ಮೆದುರಿಗೆ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಪುಟಕ್ಕೆ 5 ಮತ್ತು ಇಲ್ಲಿ ಕೂಡ 5, ಇಲ್ಲಿ ಕೂಡ ನೋಡಿ 5ಕ್ಕೆ 5 ಯಾವ ರೀತಿ ಬರೆದಿದ್ದಾನೆ ಅಂತಕ್ಕಂಥದ್ದು ವಿದ್ಯಾರ್ಥಿ. ಇಲ್ಲಿ ತನಕ 5 ಅಂಕಗಳು ಎಲ್ಲನೂ ಮುಗಿದಿದೆ. ಈಗ ಇಲ್ಲಿ ನೋಡಿ, ನೆಕ್ಸ್ಟ್ ರೋಮನ್ ಅಂಕಿ 7ದಲ್ಲಿ 10 ಅಂಕದ ಪ್ರಶ್ನೆಗಳು, ಈ PTK ಪಾಯಿಂಟ್ಸ್ಗಳು ನೋಡಿ. ನೆಕ್ಸ್ಟ್ ಇಷ್ಟೆಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ 10 ಅಂಕಗಳು ಮತ್ತು ಇಲ್ಲಿ 10 ಅಂಕಗಳು. ಹಾಗೆ ಮುಂದುವರೆದಿದೆ. ಆದರೆ ಇಲ್ಲೆಲ್ಲ ಬರೆದಿರ್ತಕ್ಕಂಥದ್ದು ನೋಡಿ, ಇಲ್ಲಿ ಕೂಡ ಎಷ್ಟು 10 ಅಂಕಗಳು ನೋಡಿ, 10 ಅಂಕಗಳು. ಇದು ಟೋಟಲ್ 10 ಅಂಕ. ಟೋಟಲ್ ಆಗಿ ಆ ವಿದ್ಯಾರ್ಥಿಯು ಬರೆದಿರ್ತಕ್ಕಂಥ 25 ಪುಟಗಳ ಇಲ್ಲಿ ನೋಡಿ, ಕೊನೆಗೆ ಇಲ್ಲಿ ಸಿಗ್ನೇಚರ್ ಮಾಡಿರ್ತಕ್ಕಂಥದ್ದು, ಯಾವ ಡೇಟಿಗೆ ಪ್ರಶ್ನೆ ಪತ್ರಿಕೆ ಬರೆದಿದ್ದಾರೆ ಅನ್ನೋದು. ಈ ರೀತಿಯಾಗಿ ತಾವುಗಳನ್ನು ಇನ್ನೊಂದು ಸಲ ಬ್ಯಾಕಾಗಿ ನೋಡಿ ಬರೆದಿರ್ತಕ್ಕಂಥ ಆನ್ಸರ್ ಪತ್ರಿಕೆಗಳು, ಮಾರ್ಕ್ಸ್ಗಳು ಮತ್ತು ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದು ಎಲ್ಲನೂ ಕೂಡ ತಮಗೆ ಒಂದು ಮಾಹಿತಿಗೋಸ್ಕರ ಈ ಒಂದು 80ಕ್ಕೆ 80 ಅಂಕ ಪಡೆದಿರ್ತಕ್ಕಂಥ ಒಂದು ಪುಟ ನಿಮಗೆ ಇಲ್ಲಿ ತೋರಿಸಿರ್ತಕ್ಕಂಥದ್ದು ನೋಡಿ. ಹೌದಾ? ಇದು ಈಗ ತಾನೇ ಹೇಳಿರ್ತಕ್ಕಂಥದ್ದು ನೋಡಿ, 1 ಅಂಕದ ಪೂರ್ತಿಯಾಗಿ ಬರೆದಿದ್ದಾನೆ. ಹೌದಾ? ಇಲ್ಲಿ 10 ಮಾರ್ಕ್ಸ್ ಇರ್ತದೆ. ಇಲ್ಲಿ ಇದು 5 ಅಂಕದು ಏನಿದೆ ಅಂತಂದ್ರೆ ಹೊಂದಿಸಿ ಬರೆಯೋರು ಇದೆ. 1 ಅಂಕದು ಕೂಡ 5 ಬರೆದಿದ್ದಾನೆ. ಹೌದಾ? 2 ಅಂಕದ ನೋಡಿ ಪೂರ್ತಿಯಾಗಿ 5 ಬರೆದಿದ್ದಾರೆ. ಹೌದಾ? ಇಲ್ಲಿ 5 ಅಂಕದ ನೋಡಿ, 1 2 3 4 5 6 ಬರೆದಿದ್ದಾನೆ. ಹಾಗೆ ಈ 10 ಅಂಕದು 2 ಬರೆದಿದ್ದಾನೆ. ಟೋಟಲ್ ಅವನು 80 ಮಾರ್ಕ್ಸ್ಗಳನ್ನು ಪಡೆದಿರ್ತಕ್ಕಂಥದ್ದು ತಾವುಗಳನ್ನು ನೋಡ್ಬೋದು. ಓಕೆನಾ?